ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi.
ತೊಗರಿ ಬೆಳೆಗಾರರ ಅಳಿವು ಉಳಿವಿನ ಪ್ರಶ್ನೆ ಸರ್ಕಾರಗಳು ತಕ್ಷಣ ಎಚ್ಚೆತ್ತುಕೊಳ್ಳಲಿ. ತೊಗರಿ ಬೆಳೆಗಾರರು ಇಂದು ಗಂಭೀರ ಸಂಕಷ್ಟಕ್ಕೆ ಸಿಲುಕಿದ್ದು, ಅವರ ಅಳಿವು ಉಳಿವಿನ ಪ್ರಶ್ನೆಗೆ ತೀವ್ರವಾಗಿ ಎದುರಾಗಿದೆ. ತೊಗರಿ ಬೆಳೆಗಾರರ ಸಂರಕ್ಷಣೆಗೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ತಕ್ಷಣ ಕ್ರಮ ಕೈಗೊಳ್ಳಬೇಕೆಂದು ರೈತ ಸಂಘಟನೆಗಳು ಒತ್ತಾಯಿಸಿವೆ. ತೊಗರಿಗೆ ಕನಿಷ್ಠ ₹12,500 ಬೆಂಬಲ ಬೆಲೆ ಎಂಎಸ್ಪಿ ಘೋಷಿಸಿ ಖರೀದಿಗೆ ಖಚಿತತೆ ನೀಡಬೇಕು. ಎಂಎಸ್ಪಿಗೆ ಕಾನೂನು ಭದ್ರತೆ ಒದಗಿಸಿ ರೈತರಿಗೆ ನ್ಯಾಯ ಸಿಗುವಂತೆ ಜಾರಿಗೊಳಿಸಬೇಕಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸೇರಿ ತಲಾ ₹1,000 ಪ್ರೋತ್ಸಾಹಧನ ನೀಡಬೇಕೆಂದು ರೈತರ ಬೇಡಿಕೆಯಾಗಿದೆ. ಇದೇ ವೇಳೆ ರೈತರ ಮೇಲಿರುವ ಬೆಳೆ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಬೆಳೆ ವಿಮೆ ಯೋಜನೆಯನ್ನು ಪರಿಣಾಮಕಾರಿಯಾಗಿ ಜಾರಿಗೊಳಿಸಿ ನಷ್ಟ ಅನುಭವಿಸಿದ ರೈತರಿಗೆ ತಕ್ಷಣ ಪರಿಹಾರ ನೀಡಬೇಕೆಂದು ಆಗ್ರಹಿಸಲಾಗಿದೆ. ಹೊರದೇಶಗಳಿಂದ ಆಮದು ಆಗುವ ತೊಗರಿಗೆ ಕನಿಷ್ಠ 50 ಇಂಪೋರ್ಟ್ ಡ್ಯೂಟಿ ವಿಧಿಸಿ ದೇಶೀಯ ರೈತರ ಹಿತರಕ್ಷಣೆ ಬೇಕೆಂದು ಮನವಿ ಮಾಡಲಾಗಿದೆ. ರೈತರ ಉಳಿದರೆ ದೇಶ ಉಳಿತದೆ. ತೊಗರಿ ಬೆಳೆಗಾರರ ಹಕ್ಕುಗಳಿಗಾಗಿ ಸರ್ಕಾರಗಳು ಈಗಲೇ ಎಚ್ಚೆತ್ತು ಕ್ರಮ ಕೈಗೊಳ್ಳಬೇಕು ಎಂದು ರೈತರು ಸರ್ಕಾರಗಳಿಗೆ ಕಠಿಣ ಸಂದೇಶ ನೀಡಿದ್ದಾರೆ.
ಇಡೀ ಕಲಬುರಗಿ ಜಿಲ್ಲಾ ತೊಗರಿಯ ನಾಡಿನಲ್ಲಿ ತೊಗರಿ ಕಣಜ ಅಂತೇಳಿ ಇಡೀ ಏಷ್ಯಾ ಖಂಡದಲ್ಲಿನೇ ಕೂಡ ಹೆಸರುವಾಸಿಯಾಗಿರ್ತಕ್ಕಂಥದ್ದು, ಪ್ರಸಿದ್ಧ ಆಗಿರ್ತಕ್ಕಂಥ ನಮ್ಮ ತೊಗರಿ, ಕಲಬುರಗಿ ಜಿಲ್ಲೆಯ ತೊಗರಿಯಲ್ಲಿರ್ತಕ್ಕಂಥ 23% ಪ್ರೋಟೀನ್ ಅಂಶ ಹೊಂದಿರತಕ್ಕಂಥ ತೊಗರಿ ಬೆಳೆಗಾರರಿಗೆ ಯಾವುದೇ ಕಾರಣಕ್ಕೂ ಬೆಂಬಲ ಬೆಲೆ ಇಲ್ಲದೇ ಕಂಗಾಲಾಗ್ತಕ್ಕಂಥ ಪರಿಸ್ಥಿತಿಯನ್ನು ನಿರ್ಮಾಣ ಆಗಿದೆ. ಒಂದು ಕಡೆಗೆ ಅತಿವೃಷ್ಟಿಯಿಂದ ಹಾನಿಯಾಗಿರ್ತಕ್ಕಂಥ ತೊಗರಿ ಬೆಳೆಗಾರರು ಸಂಕಷ್ಟದಲ್ಲಿ ದೂಡಿದ್ದಾರೆ. ಇನ್ನೊಂದು ಕಡೆಗೆ ಆ ಕಾಡಂದಿಯಿಂದ ಹೊಡೆದಿರ್ತಕ್ಕಂಥದ್ದು ಕೂಡ, ಅಡಿಹಂದಿಯಿಂದ ಹೊಡೆದಿರ್ತಕ್ಕಂಥ ತೊಗರಿ ಕೂಡ ಒಂದು ಕಡೆಗೆ ಸಂಕಷ್ಟನ ಎದುರಿಸ್ತಾ ಇದ್ದಾರೆ. ಮತ್ತೊಂದು ಕಡೆಗೆ ಇವತ್ತು ತೊಗರಿ ಅನ್ಕರ ಲಕ್ಕಿ ಹೊಡೆದು ಗೊಡ್ಡು ಹೋಗಿರ್ತಕ್ಕಂಥ ತೊಗರಿನೂ ಕೂಡ ಸತ್ಯನಾಸಾಗಿ ತೊಗರಿ ಬೆಳೆಗಾರರ ಬದುಕು ಬೀದಿಗೆ ಬಂದಿರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮತ್ತೊಂದು ಕಡೆಗೆ MSP ಇಲ್ಲದೇನೆ, ಇವತ್ತು ಬೆಂಬಲ ಬೆಲೆ ಇಲ್ಲದೇನೆ, ಮಾರುಕಟ್ಟೆಯಲ್ಲಿ ಬೆಂಬಲ ಬೆಲೆ ಇಲ್ಲದೇನೆ ತೊಗರಿ ಬೆಳೆಗಾರರು ಸಾಲದ ಮಡುವಿನಲ್ಲಿ ಒದ್ದಾಡ್ತಕ್ಕಂಥ ಪರಿಸ್ಥಿತಿಯನ್ನು ಬಂದಿದೆ. ಹಾಗಾಗಿರೋದ್ರಿಂದ ಇವತ್ತು ಯಾವುದೇ ಕಾರಣಕ್ಕೂ ಕೂಡ ಕೃಷಿ ಸಚಿವರು ರಾಜ್ಯದು ಮತ್ತು ಕೇಂದ್ರದ ಕೃಷಿ ಸಚಿವರು, ಕೇಂದ್ರ ಸರ್ಕಾರ ತಕ್ಷಣವೇ ಮಧ್ಯಪ್ರವೇಶ ಮಾಡಿ ಪ್ರತಿ ಕ್ವಿಂಟಲ್ ತೊಗರಿಗೆ ₹12,500 ಬೆಂಬಲ ಬೆಲೆಯನ್ನು ಘೋಷಣೆ ಮಾಡಬೇಕು. ಪ್ರತಿ ಇವತ್ತು ಡಾಕ್ಟರ್ MS Swaminathan ಆಯೋಗದ ವರದಿಯ ಶಿಫಾರಸಿನ ಪ್ರಕಾರ C2+ minimum support price ಅನ್ನ, ಬೆಂಬಲ ಬೆಲೆ MSP ಕಾನೂನನ್ನು ಜಾರಿ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಡಿಸೆಂಬರ್ ತೊಗರಿ ಕಟಾವು ಪ್ರಾರಂಭ ಆಗಿದೆ. ಇದ್ದಷ್ಟು ಅಲ್ಪ ಸ್ವಲ್ಪ ತೊಗರಿ ಅವ್ರಿಗೆ ಬೆಂಬಲ ಬೆಲೆ ಇಲ್ಲದೇ ಇವತ್ತು ಕಂಗಾಲಾಗಿದ್ದಾರೆ. ಅವ್ರ ಬದುಕು ಬೀದಿ ಪಾಲಾಗಿದೆ. ಸಾಲ ತೀರ್ಸಲಾರಂತ ಪರಿಸ್ಥಿತಿ, ಸಂಕಷ್ಟದಲ್ಲಿದ್ದ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಬಂದಿದೆ. ಅಂತ ಸಂದರ್ಭದಲ್ಲೂ ಕೂಡ ಮೋಜಾಂಬಿಕ್, ಮಾಲ್ವಾ, ಮ್ಯಾನ್ಮಾರ್, ಇವತ್ತು ಬ್ರೆಜಿಲ್ ದೇಶಗಳಿಂದ ಹಂದಿ ತಿಲ್ಲಾರದಂಥ ತೊಗರಿಯನ್ನು ಖರೀದಿ ಮಾಡಿ ಆ ತೊಗರಿಗೆ ಮಾತ್ರ ರೇಟ್ ಕೊಟ್ಟು ನಮ್ಮ ತೊಗರಿ ಬೆಳೆಗಾರರಿಗೆ ₹8,000 MSP ಕೊಟ್ಟು ರೈತರಿಗೆ ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಹಚ್ತಕ್ಕಂಥ ರೀತಿಯಲ್ಲಿ ಒದ್ದಾಡ್ತಕ್ಕಂಥದ್ದೇನಿದೆ, ಇದನ್ನು ಕೈ ಬಿಡಬೇಕು ಕೇಂದ್ರ ಸರ್ಕಾರ. ತಕ್ಷಣನೇ ರೈತರ ಬಗ್ಗೆ ಏನಾದರೂ ಕಾಳಜಿ ಕಕ್ಲತ್ತಿತ್ತು ಅಂದರೆ ಒಂದು ಕ್ವಿಂಟಲ್ ತೊಗರಿಗೆ ₹12,000 ಬೆಂಬಲ ಬೆಲೆಯನ್ನು ಕೊಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದ್ದೀವಿ. ಅದರ ಜೊತೆಯಲ್ಲೇ ಒಂದು ಕ್ವಿಂಟಲ್ ತೊಗರಿಗೆ ಕೇಂದ್ರ ಸರ್ಕಾರ ₹1,000 ಪ್ರೋತ್ಸಾಹಧನ ಕೊಡಬೇಕು, ರಾಜ್ಯ ಸರ್ಕಾರ ₹1,000 ಪ್ರೋತ್ಸಾಹಧನ ಕೊಡಬೇಕು. ಕೊಡಲಿಲ್ಲ ಅಂದರೆ ಇವತ್ತು ನಾವು ಹೇಳಕ್ಕೆ ಬಯಸ್ತೀವಿ, ಇಡೀ APMC ಮಾರುಕಟ್ಟೆಯನ್ನು ಬಂದಿಟ್ಟು ಬೀದಿಗಳು ಹೋರಾಟ ಮಾಡಬೇಕಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಆಗ್ರಹನ ಮಾಡ್ತಾ ಇದೀವಿ. ಇವತ್ತು ಬೆಂಬಲ ಬೆಲೆ MSP ಕಾನೂನು ಜಾರಿಗಾಗಿ ಕೇಂದ್ರ ಸರ್ಕಾರ ಎಚ್ಚೆತ್ಕೊಳ್ಬೇಕು ಅಂತಕ್ಕಂಥ ಮಾತನ್ನು ಇವತ್ತು ತೊಗರಿಯ ನಾಡಿನಲ್ಲಿರ್ತಕ್ಕಂಥ ತೊಗರಿ ಬೆಳೆಗಾರರ ಹಿತನ್ನ ಕಾಪಾಡಬೇಕು, ತೊಗರಿ ಬೆಳೆಗಾರರ ಅಳಿವು ಉಳಿವಿನ ಪ್ರಶ್ನೆ ಗಂಭೀರತೆಯನ್ನ ಎತ್ತಿಡಬೇಕು ಅಂತಕ್ಕಂಥ ಮಾತನ್ನು ಕೂಡ ಆಗ್ರಹನ ಮಾಡ್ತಾ ಇದೀವಿ. ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾಧ್ಯಕ್ಷ ಶರಣಬಸಪ್ಪ ಮಾಮಶೆಟ್ಟಿ.